ನಮಸ್ತೆ. ಆಧುನಿಕತೆ ಅನ್ನೋದು ನಮ್ಮ ಜೀವನದಲ್ಲಿ ಒಗ್ಗಿ ಹೋಗಿದೆ. ಇಂತಹ ಸಿಚುಯೇಷನಲ್ಲಿ ವಾಟ್ಸಪ್, ಇಮೇಲ್ ಬಹಳ ಕಾಮನ್ ಆಗಿದೆ. ಸೊ ಫಸ್ಟ್ ಕ್ವಶನ್ ಬರೋದು, ವಾಟ್ಸಪ್ ಅಥವಾ ಇಮೇಲ್ ಹಾಗೂ ಇತರೆ ತಂತ್ರಜ್ಞಾನ ಯೂಸ್ ಮಾಡುವಂತಹ ಕಾನ್ವರ್ಸೇಷನ್ಗಳನ್ನ ನಾವು ಕೋರ್ಟ್ ಆಫ್ ಲಾದಲ್ಲಿ ಎವಿಡೆನ್ಸ್ ಆಗಿ ಪ್ರೊಡ್ಯೂಸ್ ಮಾಡ್ಬೋದಾ ಅಂತ. Can we give or produce WhatsApp conversation or email conversation in the court of law as an evidence? So the answer is yes, ಖಂಡಿತವಾಗ್ಲೂ ಕೊಡ್ಬೋದು. ಬಟ್ ಅದಕ್ಕೆ ಪ್ರೊಸೀಜರ್ ಇದೆ. ಆ ಪ್ರೊಸೀಜರ್ನ ಫಾಲೋ ಮಾಡಿಲ್ಲ ಅಂದರೆ ನಿಮ್ಮ ಎವಿಡೆನ್ಸ್ನ ಕನ್ಸಿಡರ್ ಮಾಡೋಕ್ಕೆ ಆಗೋದಿಲ್ಲ ಕೋರ್ಟ್ ಆಫ್ ಲಾದಲ್ಲಿ. ಏನು ಆ ಪ್ರೊಸೀಜರ್ ಅಂದರೆ, ಫಾರ್ ಎಕ್ಸಾಂಪಲ್, ವಾಟ್ಸಪ್ಪಲ್ಲಿ ನೀವು ಚಾಟ್ ಮಾಡ್ತಾ ಇರ್ತೀರ ಆ್ಯಂಡ್ ಏನೋ ಒಂದು ಎವಿಡೆನ್ಸ್ ಆಗಿ ನೀವು ಯೂಸ್ ಮಾಡ್ಕೋಬೋದು ಅಂತ ಅನಿಸುತ್ತೆ ನಿಮಗೆ. ಆವಾಗ ನೀವು ಅದನ್ನ ಡೈರೆಕ್ಟಾಗಿ ಸ್ಕ್ರೀನ್ಶಾಟ್ ತೆಗಿತೀರಾ and you want to produce that in the court of law. ಆವಾಗ ಕನ್ಸಿಡ್ರೇಷನ್ ಬರಲ್ಲ, ಯಾಕಂದರೆ ನಿಮ್ಮ ಕೇಸ್ ಬಿದೋಗುವಂಥ ಚಾನ್ಸಸ್ ಇರುತ್ತೆ. ಏನು ಮಾಡಬಹುದು ನೀವು ಅಂದರೆ, ವಾಟ್ಸಪ್ಪಲ್ಲಿ ನೀವು ಕಾನ್ವರ್ಸೇಷನ್ ಮಾಡ್ತಿರ್ತೀರಾ ಅಥವಾ ಇಮೇಲಲ್ಲಿ ನೀವು ಕಾನ್ವರ್ಸೇಷನ್ ಮಾಡ್ತಿರ್ತೀರಾ. So let's talk about WhatsApp. So ಅವಾಗ ಏನಾಗುತ್ತೆ ಅಂದರೆ, ನೀವು ಅವಾಗ ಆಪೋಸಿಟ್ ಪಾರ್ಟಿದು ಒಂದು ಸ್ಕ್ರೀನ್ಶಾಟ್ ತೆಗಿಬೇಕು. ಸೊ ಡೈರೆಕ್ಟಾಗಿ ಸ್ಕ್ರೀನ್ಶಾಟ್ ತೆಗಿಬಾರ್ದು. ಸೊ ಏನು ಮಾಡಬೇಕು ಅಂದರೆ, ನಿಮ್ಮ ಮೊಬೈಲಲ್ಲಿ ಅವರ ನಂಬರ್ನ, ಅದು ಹೆಸರು ಇರುತ್ತಲ್ಲ, ಅಜಯ್ ಅಂತ ಹೆಸರಿರುತ್ತೆ ಅಂತ ಇಟ್ಕೊಳ್ಳೋಣ, ಆ ಹೆಸರನ್ನ ಡಿಲೀಟ್ ಮಾಡಬೇಕು. ಆಮೇಲೆ ನೀವು ವಾಟ್ಸಪ್ ಕಾನ್ವರ್ಸೇಷನ್ ಹೋಗಿ ಅವ್ರ ನಂಬರ್ ರಿಫ್ಲೆಕ್ಟ್ ಆಗಬೇಕು, ಅಲ್ಲಿ ನಂಬರ್ ರಿಫ್ಲೆಕ್ಟ್ ಆಗ್ತಿರಬೇಕು, ಹೆಸರು ಕಾಣಿಸ್ತಿರ್ಬಾರ್ದು. ಸೊ ಅವಾಗ ಏನಾಗುತ್ತೆ ಅಂದರೆ, ನೀವು ಅಜಯ್ ಅಂತ ಹೆಸರಿಟ್ಟು ನೀವು ಅದನ್ನು ಸ್ಕ್ರೀನ್ಶಾಟ್ ತೆಗೆದ್ರೆ ಅದು ಕನ್ಸಿಡ್ರೇಷನ್ಗೆ ಬರೋದಿಲ್ಲ, ಯಾಕೆಂದರೆ ಅದನ್ನು ಫೇಕ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಂತ ಬಟ್ ನಂಬರ್ ಇರುತ್ತಲ್ಲ, ನಂಬರ್ ರಿಫ್ಲೆಕ್ಟ್ ಮಾಡಿ ರಿಫ್ಲೆಕ್ಟ್ ಆಗ್ತಿದ್ರೆ ಅದನ್ನು ನೀವು ಸ್ಕ್ರೀನ್ಶಾಟ್ ತೆಗೆದು ನೀವು ಖಂಡಿತವಾಗ್ಲೂ 65B ಅಂತ ಹೇಳಿ ಒಂದು ಸರ್ಟಿಫಿಕೇಟ್ ಇರುತ್ತೆ, ಅದ್ರ ಜೊತೆಗೇ ನೀವು ಎವಿಡೆನ್ಸ್ ಆಗಿ ನಿಮ್ಮ ವಾಟ್ಸಪ್ ಕಾನ್ವರ್ಸೇಷನ್ನ ಪ್ರೊಡ್ಯೂಸ್ ಮಾಡ್ಬೋದು ಕೋರ್ಟ್ ಆಫ್ ಲಾದಲ್ಲಿ. And it holds lot of water. So ಅಂಥ ಎವಿಡೆನ್ಸ್ಗಳು ತುಂಬ ವ್ಯಾಲ್ಯೂಯಬಲ್ ಆಗಿರುತ್ತೆ ಹಾಗೂ ನಿಮ್ಮ ಕೇಸ್ನ ದಿಕ್ಸೂಚಿಯನ್ನು ಚೇಂಜ್ ಮಾಡುವಂತಹ ಎವಿಡೆನ್ಸ್ ಆಗಿರುತ್ತೆ. ಸೊ ಇಷ್ಟು ಹೇಳ್ತಾ ಆ್ಯಂಡ್ 65B ಅಂದರೆ ಏನು ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. Thank you so much. Have a great day.